ಒಂದ್ ಇಡ್ಲಿಗೆ ಮೂವತ್ತು ರೂಪಾಯಿ, ಈ ಉದ್ದಿನೊಡೆಗೆ ಐವತ್ತು ರೂಪಾಯಿ. ತಿಂದ್ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿ. ತಿಂದ್ಮೇಲೆ ಬಿಲ್ ನೋಡಿದ್ಮೇಲೆ ಸೆಕೆ ಆಗ್ಬಾರ್ದು ಅಂತ ಹೋಟ್ಲು ತುಂಬಾ ಎ ಸಿ ಹಾಕಿದ್ದಾರೆ. ಬನ್ನಿ ಗೆಳೆಯರೇ ಗೆಳತಿಯರೇ, ಪಾಕಶಾಲಾದಲ್ಲಿ ಪಾಕ ಇದೆಯಾ ಫುಡ್ ಅಲ್ಲಿ ಅಂತ ನೋಡ್ಬಿಡವ. ಈ ಪಾಕಶಾಲಾ ರೆಸ್ಟೋರೆಂಟ್ ಕರ್ನಾಟಕದ ಸುಮಾರು ಕಡೆ ಇದೆ. ಇವಾಗ ನಾನ್ ಬಂದಿರೋ ಲೊಕೇಶನ್ ಎನ್ ಎಚ್ ಅರವತ್ತಾರು ನಿಯರ್ ಮುರುಡೇಶ್ವರ ಶಿರಾಲಿ ಅನ್ನೋ ಊರ ಹತ್ರ ಇದೆ. ಮೇನ್ ರೋಡಲ್ಲೇ ಹೈವೇಲೆ. ಹಡಿಗಾಸ್ ಹೋಟೆಲ್ ರೆಸ್ಟೋರೆಂಟ್ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಸೊ ಅವ್ರದೇ ಈ ಪಾಕಶಾಲಾ ರೆಸ್ಟೋರೆಂಟ್. ಮೈಸೂರಿಂದ ಮುರುಡೇಶ್ವರಕ್ಕೆ ಎಂತ ಇಂಪಾರ್ಟೆಂಟ್ ಕೆಲಸದ ಮೇಲೆ ಬಂದ್ವಿ ಅಂತ ನೀವು ಹಿಂದಿನ ವಿಡಿಯೋಗಳೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಪ್ರೈಸ್ ನೋಡಿದ್ರೆ ನಮಗೆ ಸ್ವಲ್ಪ ಬೆವರು ಇಳಿತಾ ಇದೆ ಎಸಿಲೂ. ಇಲ್ಲಿ ಪ್ರೈಸ್ ಜಾಸ್ತಿ ಇದ್ರು ಫುಡ್ ಚೆನ್ನಾಗಿರುತ್ತೆ ಅಂತ ಒಳಗಡೆ ಬಂದಿದ್ದೀವಿ. ಆದ್ರೂ ಒಂದು ತೂತುಡೆಗೆ ಐವತ್ತು ರೂಪಾಯಿ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸ್ತಾ ಇದೆ. ಮೂರ್ ಇಡ್ಲಿಗೆ ತೊಂಬತ್ತು ರೂಪಾಯಿ ತಗೋಬೇಕಾದ್ರೆ ಒಂದು ಉದ್ದಿನ ಐವತ್ತು ರೂಪಾಯಿ ತಗೊಳ್ಳೋದೇನು ದೊಡ್ಡ ವಿಷಯ ಅಲ್ಲ. ಸೊ ಟೇಸ್ಟ್ ಎಲ್ಲ ಹೆಂಗೈತೆ ಅಂತ ನೋಡ್ಬಿಡೋ ಬನ್ನಿ. ಹೊಟ್ಟೆಗೆ ಆಹಾರ ಬಿದ್ದು ಹದಿಮೂರು ಅವರ್ ಮೇಲಾಯ್ತು. ನಾನೂರು ಕಿಲೋಮೀಟರ್ ಪ್ರಯಾಣ ಮಾಡಿದ್ವಿ. ಆದ್ರೂ ಹೆವಿ ಫುಡ್ ಅಂತೂ ತಿನ್ನಲ್ಲ. ಏನಕ್ಕೆ ಅಂತ ಮುಂದಿನ ವಿಡಿಯೋಗಳಲ್ಲಿ ಗೊತ್ತಾಗುತ್ತೆ. ಸೊ ಬನ್ನಿ, ಪಾಕಶಾಲಾದಲ್ಲಿ ಪಾಕ ಇದೆಯಾ ಅಂತ ನೋಡ್ಬಿಡವ. ಸೊ ಇನ್ನೂ ವಿಡಿಯೋ ಮಾಡ್ತಾ ಕೈ ಹಾಕೋದ್ರೊಳಗೆ ನಮ್ಮ ಸ್ನೇಹಿತರು ಆಲ್ರೆಡಿ ಅಟ್ಯಾಕ್ ಮಾಡ್ಬಿಟ್ಟಿದ್ರು. ಸೊ ನಾನು ಒಂದ್ಸಲಿ ಟ್ರೈ ಮಾಡುವ, ಸಾಂಬಾರ್ ಜೊತೆಗೆ ಇಡ್ಲಿ ಸೂಪರ್ ಆಗೈತೆ ಅಂತಂದ್ರು. ಸೊ ತಿಂದು ನೋಡವ ಹೆಂಗೈತೆ ಅಂತ. ಇಡ್ಲಿ ನಾರ್ಮಲ್, ಸಾಂಬಾರ್ ಮಾತ್ರ ಅಲ್ಟಿಮೇಟ್ ಆಗೈತೆ, ಹಂಗೆ ಕುಡ್ಕೋಬೋದು.
ತಿಂಡಿ ತಿಂದಣ.
ಸಾಂಬಾರ್ ಮಾತ್ರ ಸೂಪರ್ ಆಗೈತೆ. ಹದಿನೈದು ವರ್ಷದಿಂದ ನಮ್ಮ ಶೃಂಗಾರ ಹೋಟ್ಲಲ್ಲಿ ಕುಡಿದ ಸಾಂಬಾರ್ ನೆನೆಸ್ಬಿಡ್ತು. ಸಾಂಬಾರ್ ಮಾತ್ರ ಅಲ್ಟಿಮೇಟ್ ಆಗೈತೆ. ಇಡ್ಲಿ ನಾರ್ಮಲ್ಲೇ ಬಿಡಿ. ಬರೀ ಇಡ್ಲಿ ಮೂವತ್ತು ರೂಪಾಯಿ ಜಾಸ್ತಿ ಇರ್ಬೋದು, ಆದ್ರೆ ಈ ಸಾಂಬಾರ್ ಐತಲ್ಲ, ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಮೂರ್ ಇಡ್ಲಿಗೆ ಮೂರ್ ಕಪ್ ಸಾಂಬಾರ್ ಇಸ್ಕೊಂಡ್ಬಿಟ್ಟ ಅಂದ್ರೆ ಕೊಟ್ಟಿರೋ ಕಾಸೆಲ್ಲ ಡಬಲ್ ಆಗಿ ವಸೂಲಿ ಆಗ್ಬಿಡುತ್ತೆ. ಹೆಂಗೈತ್ ಗುರು ಸಾಂಬಾರು?
ಸರಿ ಆಯಿತು. ಹೇಗೆ ಏನು ಅಳ್ತಾ ಇದ್ದೀರಾ?
ಸಗದಾಯ್ತಲ್ವಾ ಸಾಂಬಾರು? ಡಿಪ್ಪಾಕ ಕಲ್ಸ್ಕೊಂಡು ಒಂದು ಐದು ಇಡ್ಲಿ ತಿನ್ಬಿಡ್ಬೋದು ಹಂಗೆ.
ಕೇಳಿಸ್ತಾ
ಹೊರಗಡೆ ಸಖತ್ ಬಿಸಿಲು, ಒಳಗಡೆ ಎ ಸಿ ಹಾಕಿದ್ದಾರೆ. ಆಂಬಿಯನ್ಸು ತುಂಬಾ ಚೆನ್ನಾಗಿದೆ. ಕಾಸಕ್ಕೆ ತಕ್ಕ ಕೆಜಾಯ, ವಡೆನೂ ಅಷ್ಟೇ ಸಕ್ಕದಾಗೈತೆ.
ಕಾಸಿಗೆ ತಕ್ಕ ವಡೆ.
ಕಾಸಕ್ಕೆ ತಕ್ಕ ವಡೆ. ಸಾಂಬಾರು ಹಿಂಗೆ ಡಿಪ್ ಮಾಡ್ಕೊಂಡು ಹ್ಞೂ ಈ ಥರ ಸಾಂಬಾರು ತಿಂದು ತುಂಬ ದಿವಸ ಆಗೋಗಿತ್ತು. ಅಲ್ಟಿಮೇಟು.
ಏನೇನು ಯಶಸ್ಸು ಇರ್ಬೇಕು ಅಷ್ಟಷ್ಟು ಐತೆ.
ಅಷ್ಟಷ್ಟೈತೆ ಸಾಂಬಾರಲ್ಲೇ. ಪ್ಯೂರ್ ಉಡುಪಿ ಹೋಟ್ಲ್ಗಳಲ್ಲಿ ಸಾಂಬಾರು ಹೆಂಗೆ ಸಿಗುತ್ತೆ ಇಡ್ಲಿಗೆ, ಸೇಮ್ ಅದೇ ರೀತಿ ಇದೆ. ಖಾರ ಖಾರ ಇಲ್ಲ, ಸ್ವಲ್ಪ ಸ್ವೀಟಾಗೇ ಇರುತ್ತೆ. ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟು ಬಿಡಿ.
ಯಾವ ಕಾಲಗಳಾಗಬೇಕು.
ರೈಸ್ ಬಾತು ಬನ್ಸು ಕೊಡೋಗ್ರಿ ಇಲ್ಲಿಗೆ ನನಗೊಂದು ಬನ್ಸು.
ಇದೇ ತಗೋಗಿ.
ಹ್ಞೂ ಆಹಾ, ಬಿಸಿ ಬಿಸಿ ಬನ್ಸು, ಸವಿ ಸವಿ ತುಪ್ಪ ಥರ ಬಿಸಿ ಬಿಸಿ ಬನ್ಸು.
ಯಾರು ಇವರೇ ಸಪ್ಲೈ ಮಾಡಿದವರು?
ಇದಕ್ಕೆ ಏನಾದ್ರು ಕಡಗ ಗಿಡಗ ಕೊಡಿಸ್ತೀಯಾ ಸಪ್ಲೈ ಮಾಡಿದವ್ರಿಗೆ?
ಏನು ಬೇಕು? ಏನಾರು ಅವಾರ್ಡ್ ಕೊಟ್ಬಿಡೋಣ.
ಅವಾರ್ಡ್ ಕೊಟ್ಬಿಡು ಅಂತನಾ? ಯಾಕಂದ್ರೆ ಅಷ್ಟೊಂದು ಚೆನ್ನಾಯ್ತಾ?
ಬಂದು ಹೇಳ್ಬಿಡೋಣ ಇನ್ನೊಂದು ಪ್ಲೇಟ್ ಅಂತ ಜಾಸ್ತಿ.
ಗ್ಯಾಸ್ ಇದು ಹ್ಞೂ ಗ್ಯಾಸು ನೋಡ್ಬೋದು.
ಅಲ್ಟಿಮೇಟು ಸಖತ್ತಾಯ್ತು ಮಾತ್ರ.
ಚೆನ್ನಾಗಿದಲ್ಲ? ಬಿಸಿ ಬಿಸಿ.
ಕಾಸಕ್ಕೆ ತಕ್ಕ ಕಜಾಯ, ಕಾಸಕ್ಕೆ ತಕ್ಕ ಕಜಾಯ, ಕಾಸಕ್ಕೆ ತಕ್ಕ ಬನ್ಸು.
ಕಾಸಿಗೆ ತಕ್ಕ ಬನ್ಸು.
ಆ್ಯಕ್ಚುಲಿ ಈ ಸಾಂಬಾರದಲ್ಲಿ ತಿಂದರೆ ಚೆನ್ನಾಗಿರುತ್ತೆ. ಈ ಸಾಂಬಾರಲ್ಲಿ ಎತ್ಕೊಳ್ರಪ್ಪ, ಇಲ್ಲೇ ಇಟ್ಕೊತೀನಿ, ಆಮೇಲೆ ನಾನು ಎತ್ಕೊಬಿಟ್ಟೆ ಅನ್ಬಾರ್ದು. ವರ್ತು
ಸರ್.
ಮೆನು ನೋಡಿದ ತಕ್ಷಣ ಪ್ರೈಸ್ ಎಲ್ಲ ತುಂಬಾ ಜಾಸ್ತಿ ಅಂತ ಅನಿಸ್ತು. ಆದ್ರೆ ಫುಡ್ನ ಟ್ರೈ ಮಾಡ್ತಾ ಮಾಡ್ತಾ ಈ ಫುಡ್ಗೆ, ಈ ಆಂಬಿಯನ್ಸ್ಗೆ, ಎ ಸಿಗೆ ಕೊಡ್ಬೋದು ಅಂತ ಅನಿಸ್ತೈತೆ. ಬನ್ಸ್ ಮಾತ್ರ ಸಖತ್ ಸಾಫ್ಟ್ ಆಗಿ ಫ್ರೆಶ್ ಆಗಿ ಸೂಪರ್ ಆಗೈತೆ ಮಾತ್ರ. ರೈಸ್ ಬಾತು ನೋಡಕ್ಕೆ ಒಳ್ಳೆ ಚಿತ್ರಾನ್ನ ಕೊಕೊನಟ್ ರೈಸ್ ರೀತಿ ಇದೆ ಅಂತ ಅನಿಸ್ತಾ ಇದೆ. ಸೊ ಬಾಯಿಗೆ ಹಾಕಿ ನೋಡಿದಾಗಲೇ ಗೊತ್ತಾಯ್ತು ಅದು ಟೇಸ್ಟ್ ಏನು ಅಂತ. ನಿಜವಾಗ್ಲೂ ಮನೇಲಿ ಮಾಡೋದು ಹೆಂಗಿರುತ್ತೆ ಅದೇ ರೀತಿನೇ ಇದೆ. ಎಕ್ಸ್ಟ್ರಾ ಕಲರ್ ಗಿಲರು ಆಡ್ ಮಾಡಿಲ್ಲ ಜಿಂಕ್ ಚಾಕಕ್ಕೆಲ್ಲ ಕಾಣಿಸಕ್ಕೆ. ನನ್ನ ಪ್ಲೇಟಲ್ಲಿ ನನ್ನ ಫ್ರೆಂಡ್ಸು, ಅವ್ರ ಪ್ಲೇಟಲ್ಲಿ ನಾನು ಎತ್ಕೊಂಡು ಫುಡ್ನ ತಿಂತಾ ಇರೋದಷ್ಟೇ. ಮಡಿ ಮೈಲ್ಗೆ ಅವೆಲ್ಲ ನಮ್ಮ ಹತ್ರ ಇಲ್ಲ. ಒಂದ್ ಕಪ್ ಸಾಂಬಾರ್ನ ಅದೇ ಕಪ್ಪಲ್ಲಿ ಮೂರು ಜನ ಎತ್ಕೊಂಡು ಕುಡ್ಕೊಂಡ್ಬಿಡ್ತೀವಿ. ನೀವು ನಿಮ್ಮ ಸ್ನೇಹಿತರುಗಳೆಲ್ಲ ಹಂಗೆ ಮಾಡ್ತೀರಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಬನ್ಸ್ ಎಷ್ಟು ಚೆನ್ನಾಗೈತೆ ಅಂದರೆ ಇನ್ನೊಂದು ಪ್ಲೇಟ್ ಆರ್ಡ್ರ್ ಮಾಡಿದ್ವಿ. ಅದ್ರ ಜೊತೆಗೆ ಈ ಕುರ್ಮಾ ಕೊಡ್ತಾರೆ, ಅಷ್ಟು ಚೆನ್ನಾಗಿರಲ್ಲ. ಈ ಇಡ್ಲಿಗೆ ಅಂತ ಸಾಂಬಾರು ಕೊಟ್ಟಿದ್ರಲ್ಲ, ಅದನ್ನು ತರಿಸ್ಕೊಂಡ್ವಿ. ಅಲ್ಟಿಮೇಟ್ ಮಾತ್ರ, ಎಕ್ಸ್ಪೆಕ್ಟೇ ಮಾಡಿರಲ್ಲ ಕಾಂಬಿನೇಷನ್.
ಇಡ್ಲಿ ಜೊತೆ ಕೂಡ ಸಾಂಬಾರ್ಗೆ ಭಯಂಕರ ಹೈಪ್ ಕೊಟ್ಬಿಟ್ಟಿನಿ. ನೀವು ಹೋಗಿ ತಿಂದಾಗ ಸಾಂಬಾರ್ ಏನೋ ಚೆನ್ನಾಗಿಲ್ಲ ಅಂತಂದ್ರೆ ನನ್ನ ನೆನ್ಸ್ಕೊಬೇಡಿ, ಭಟ್ರು ನೆನ್ಸ್ಕೊಳ್ಳಿ. ನಾನು ಹೋದಾಗ ಭಟ್ರು ಸಾಂಬಾರ್ನ ಚೆನ್ನಾಗಿ ಮಾಡಿದ್ರು. ಮೂರ್ ಜನ ಸ್ನೇಹಿತರು ಮಿನಿಮಮ್ ಆಗಿ ತಿಂದಿದ್ದಕ್ಕೆ ಮುನ್ನೂರ ಐವತ್ತೆರಡು ರೂಪಾಯಿ ಬಿಲ್ ಆಗೈತೆ. ಗಟ್ಟಿಯಾಗಿ ತುಂಬಿದ್ರೆ ಆರ್ನೂರ ಐವತ್ತೆರಡು ರೂಪಾಯಿ ಖಂಡಿತ ಆಗೋದು. ನೋಡಿ ಆಂಬಿಯನ್ಸ್ ಎಲ್ಲ ಹೆಂಗಿದೆ ಅಂತ. ಫುಲ್ ಎ ಸಿ ಇದೆ, ತುಂಬಾ ಆಂಬಿಯನ್ಸ್ ಅಂತೂ ಚೆನ್ನಾಗಿದೆ. ಇವಾಗ ರೀಸೆಂಟ್ ಆಗಿ ಓಪನ್ ಆಗಿರೋ ರೀತಿ ಇದೆ. ನೀವೇನಾದ್ರೂ ಆಲ್ರೆಡಿ ಇಲ್ಲಿ ಫುಡ್ ಟ್ರೈ ಮಾಡಿದ್ರೆ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುರುಡೇಶ್ವರ ಅಥವಾ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಅಲ್ಲಿ ಹೋಗ್ಬೇಕಾದ್ರೆ ಈ ರೆಸ್ಟೋರೆಂಟ್ ಅಲ್ಲಿ ಒಂದ್ಸಲಿ ಫುಡ್ನ ಟ್ರೈ ಮಾಡ್ಬೋದು. ಪ್ರೈಸ್ ಎಲ್ಲ ನಿಮ್ಗೆ ಮೊದಲೇ ಹೇಳ್ಬಿಟ್ಟಿದ್ದೀನಿ, ಆ ರೇಂಜೆಲ್ಲ ಇರುತ್ತೆ.
ಒಳಗಡೆ ತಣ್ಣಗೆ ಎ ಸಿ ಇತ್ತಾ, ಒಳ್ಳೆ ಊಟನೂ ಸಿಗ್ತಾ. ಆಚೆ ಬಂದ ತಕ್ಷಣ ಕುಕ್ಕರ್ ಕುಕ್ಕರ್ ಒಳಗಿಟ್ಟಂಗೆ ಆಯ್ತೈತೆ. ತಿಂಡಿ ಮಾತ್ರ ಗುರು ಅಲ್ಟಿಮೇಟ್ ಆಗೈತೆ.
ಗ್ಲಾಸಿಂದ ಇಬ್ರು ಗಂಡ್ಮಕ್ಳು ಕಾಣಿಸ್ತಾ ಇದಾರೆ, ನಗ್ತಾ ಇದಾರೆ ನೋಡಿ. ಅವರು ನನ್ನ ಅಯೋಧ್ಯೆ ರೈಡ್ ವಿಡಿಯೋಗಳನ್ನೆಲ್ಲ ನೋಡಿದ್ರಂತೆ. ಕರ್ನಾಟಕದ ಎಲ್ಲಾ ಮೂಲೆಗಳಲ್ಲೂ ಒಂದಷ್ಟು ಜನಕ್ಕೆ ರೀಚ್ ಆಗಿ ಏನೋ ಖುಷಿ ಅಂತ ಸಿಕ್ತು. ನನ್ನ ಮತ್ತೆ ನನ್ನ ಸ್ನೇಹಿತರ ಅನ್ಪ್ಲಾನ್ ರೋಡ್ ಟ್ರಿಪ್ ಅಲ್ಲಿ ಇನ್ನೂ ಮೈನ್ ಸಂಭವಗಳೆಲ್ಲ ಶುರು ಆಗಿಲ್ಲ. ಅದು ಮುಂದೆ ಮುಂದೆ ಬರ್ತಾ ಬರ್ತಾ ವಿಡಿಯೋಗಳಲ್ಲಿ ನೀವೇ ನೋಡ್ತೀರಾ. ನಮ್ಮೂರಿಂದ ಮುನ್ನೂರ ಐವತ್ತು ಕಿಲೋಮೀಟರ್ ಕಾರ್ ಓಡಿಸ್ಕೊಂಡ್ ಬಂದ್ಬಿಟ್ಟು ಇವಾಗ ಏನ್ ತಿಂಡಿ ಮಾಡಿದ್ವಿ, ಇದಿಷ್ಟೇ ನಮ್ದು ಪ್ಲಾನ್ ಇದ್ದಿದ್ದು. ನೆಕ್ಸ್ಟ್ ಪ್ಲಾನ್ ಇವಾಗ ಡಿಸೈಡ್ ಮಾಡ್ಬಿಟ್ಟು ಹೋಗ್ಬೇಕು. ಸೊ ಅಲ್ಲೇನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.